ಗುಲ್ಮಾರ್ಗದ ಅಫರ್ವಟ್ ಪರ್ವತದಲ್ಲಿ ನಾವಿದ್ದೇವೆ. ಈ ಸದ್ಯ ನಿಮ್ಮ ರಿಪಬ್ಲಿಕ್ ಕನ್ನಡ ತೋರಿಸ್ತಾ ಇದೆ ಮತ್ತೊಂದು ವಿಜುವಲ್. ಇಲ್ಲಿ ಪ್ರವಾಸಿಗರಿಗೆ ಒಂದು ನಿರ್ಬಂಧವನ್ನ ಸದ್ಯದ ಮಟ್ಟಿಗೆ ಹೇರಲಾಗಿರುವಂತದ್ದು. ನಾಲ್ಕು ಗಂಟೆಯ ಒಳಗಡೆ ಈ ಒಂದು ಸ್ಥಳದಿಂದ ಇಲ್ಲಿರುವಂತಹ ಪ್ರವಾಸಿಗರು ಹೊರಗೆ ಕಳಿಸಲಾಗುತ್ತೆ. ಈಗ ಸದ್ಯ ಸಮಯ ಮೂರು ಗಂಟೆ. ಮೂರು ಗಂಟೆಗೆ ಇಲ್ಲಿರುವಂತಹ ಜನರನ್ನ ವಾಪಸ್ ಕಳಿಸಲಾಗುತ್ತೆ. ಅದಾದ ನಂತರ ನೀವು ದೃಶ್ಯದಲ್ಲಿ ಏನ್ ನೋಡ್ತಿದ್ದೀರಾ, ಸಿಆರ್ಪಿಎಫ್ ಯೋಧರು ಮುಖವನ್ನ ನಾವು ತೋರಿಸುವಂತಿಲ್ಲ. ಆ ಕಾರಣದಿಂದಾಗಿ ಅವರು ಮಾಡುತ್ತಿರುವಂತಹ ಕರ್ತವ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಒಂದು ನಿಮ್ಗೆ ಮಾಹಿತಿಯನ್ನ ನಾವು ನೀಡೋದಕ್ಕೆ ಒಂದು ಅನುಮತಿಯನ್ನ ಪಡೆದಿರುವಂತದ್ದೇನು, ಇಲ್ಲಿರುವಂತ ಮೂರು ಯೋಧರೇನಿದ್ದಾರೆ ಇವರು ಈ ಸದ್ಯದ ಮಟ್ಟಿಗೆ ಈ ಪಾಯಿಂಟ್ ನಲ್ಲಿದ್ರು ಕೂಡ ಈ ಮೂರು ಜನ ಇರುವಂತ ದಿಕ್ಕುಗಳೇನಿದೆ ಆ ದಿಕ್ಕುಗಳೆಲ್ಲ ಹೊರತುಪಡಿಸಿ ಉಳಿದ ಎಲ್ಲಾ ಭಾಗದಲ್ಲೂ ಈ ರೀತಿ ಸೇನೆಯಲ್ಲಿ ನಿರತರಾಗಿರುವಂತ, ನಮ್ಮನ್ನ ಕಾಯುವಂತ, ಗಡಿಯನ್ನ ಕಾಪಾಡುವಂತ ಯೋಧರು ಇಲ್ಲಿ ಇರುವಂತದ್ದು ಒಂದು ಖಂಡಿತವಾಗಿಯೂ ನಾವು ಮೆಚ್ಚಬೇಕು, ಗೌರವಿಸಬೇಕು. ಇಲ್ಲಿ ಮೈನಸ್ ವರೆಗೂ ಟೆಂಪರೇಚರ್ ಹೋಗುತ್ತೆ. ಇಂಥ ಚಳಿಯಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಇಲ್ಲಿರುವಂತ ಯೋಧರು ಮಾಡ್ತಿರುವಂತದ್ದು. ಎರಡನೇ ವಿಚಾರ, ಪ್ರವಾಸಿಗರಿಗೆ ಯಾಕೆ ನಾಲ್ಕು ಗಂಟೆಯ ನಂತರ ಅವಕಾಶವಿಲ್ಲ, ಯಾಕೆ ಇಲ್ಲಿ ಇರಬಾರದು? ಇಲ್ಲಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲೇ ಎಲ್ ಒ ಸಿ ಇದೆ ಅಂತ ಹೇಳಿದೆ. ಅಲ್ಲಿ ಸೀಸ್ ಫೈರ್ ಉಲ್ಲಂಘನೆ ಮಾಡಲಾಗ್ತಿದೆ ಅಂತ ಹೇಳಿದೆ. ಇಲ್ಲಿ ಬೇಗ ಕತ್ತಲಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ನೆಲಮಟ್ಟದಿಂದ ಹದಿನಾಲ್ಕು ಸಾವಿರ ಅಡಿ ಮೇಲಿರೋದ್ರಿಂದ ಆಕ್ಸಿಜನ್ ಸಮಸ್ಯೆ ಆಗುವಂಥದ್ದು. ಯಾರಿಗಾದ್ರೂ ಯಾವುದಾದ್ರೂ ಅನಾಹುತ ಆದರೆ, ಒಂದು ವೇಳೆ ಇಲ್ಲಿ ಯಾರಾದ್ರೂ ಭಯೋತ್ಪಾದಕರು ನುಗ್ಗಿದ್ರೆ, ಅವರಿಲ್ಲಿ ಬಂದರೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು. ಈ ಒಂದು ಐಸ್ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಸಾಮಾನ್ಯವಾಗಿ ಸುಲಭವಾಗಿ ನಡೆಯೋದಕ್ಕೆ ಆಗಲ್ಲ. ಕೇವಲ ಒಂದು ಮೀಟರ್ ನಡಿಬೇಕಂದ್ರೂ ಕೂಡ ನಿಧಾನವಾಗಿ ಹೆಜ್ಜೆ ಇಡಬೇಕಾಗತ್ತೆ. ಎಲ್ಲಿ ಪ್ರಪಾತ ಇದೆ ಗೊತ್ತಿರಲ್ಲ. ಅಂತ ಸ್ಥಳದಲ್ಲಿ ಯೋಧರು ನಮ್ಮ ಗಡಿಯನ್ನ ಕಾಯ್ತಿರುವಂತದ್ದು. ಇದಿಷ್ಟು ಒಂದು ಕಾರಣ ಪ್ರವಾಸಿಗರು ಯಾಕೆ ನಾಲ್ಕು ಗಂಟೆ ಒಳಗಡೆ ತಲುಪಬೇಕು ಅನ್ನೋದು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಕಾಶ್ಮೀರದ ಬಹುತೇಕ ಭಾಗಗಳಲ್ಲಿರುವಂತಹ ಪ್ರವಾಸಿ ಸ್ಥಳಗಳಲ್ಲಿ ಈ ಸದ್ಯದ ಮಟ್ಟಿಗೆ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಿದ್ದಾರೆ. ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ. ಗುಲ್ಮಾರ್ಗದ ಅಫರ್ವಟ್ ಪರ್ವತದಲ್ಲಿ ನಾವಿದ್ದೇವೆ. ಈ ಸದ್ಯ ನಿಮ್ಮ ರಿಪಬ್ಲಿಕ್ ಕನ್ನಡ ತೋರಿಸ್ತಾ ಇದೆ ಮತ್ತೊಂದು ವಿಜುವಲ್. ಇಲ್ಲಿ ಪ್ರವಾಸಿಗರಿಗೆ ಒಂದು ನಿರ್ಬಂಧವನ್ನ ಸದ್ಯದ ಮಟ್ಟಿಗೆ ಹೇರಲಾಗಿರುವಂತದ್ದು. ನಾಲ್ಕು ಗಂಟೆಯ ಒಳಗಡೆ ಈ ಒಂದು ಸ್ಥಳದಿಂದ ಇಲ್ಲಿರುವಂತಹ ಪ್ರವಾಸಿಗರು ಹೊರಗೆ ಕಳಿಸಲಾಗುತ್ತೆ. ಈಗ ಸದ್ಯ ಸಮಯ ಮೂರು ಗಂಟೆ. ಮೂರು ಗಂಟೆಗೆ ಇಲ್ಲಿರುವಂತಹ ಜನರನ್ನ ವಾಪಸ್ ಕಳಿಸಲಾಗುತ್ತೆ. ಅದಾದ ನಂತರ ನೀವು ದೃಶ್ಯದಲ್ಲಿ ಏನ್ ನೋಡ್ತಿದ್ದೀರಾ, ಸಿಆರ್ಪಿಎಫ್ ಯೋಧರು ಮುಖವನ್ನ ನಾವು ತೋರಿಸುವಂತಿಲ್ಲ. ಆ ಕಾರಣದಿಂದಾಗಿ ಅವರು ಮಾಡುತ್ತಿರುವಂತಹ ಕರ್ತವ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಒಂದು ನಿಮ್ಗೆ ಮಾಹಿತಿಯನ್ನ ನಾವು ನೀಡೋದಕ್ಕೆ ಒಂದು ಅನುಮತಿಯನ್ನ ಪಡೆದಿರುವಂತದ್ದೇನು, ಇಲ್ಲಿರುವಂತ ಮೂರು ಯೋಧರೇನಿದ್ದಾರೆ ಇವರು ಈ ಸದ್ಯದ ಮಟ್ಟಿಗೆ ಈ ಪಾಯಿಂಟ್ ನಲ್ಲಿದ್ರು ಕೂಡ ಈ ಮೂರು ಜನ ಇರುವಂತ ದಿಕ್ಕುಗಳೇನಿದೆ ಆ ದಿಕ್ಕುಗಳೆಲ್ಲ ಹೊರತುಪಡಿಸಿ ಉಳಿದ ಎಲ್ಲಾ ಭಾಗದಲ್ಲೂ ಈ ರೀತಿ ಸೇನೆಯಲ್ಲಿ ನಿರತರಾಗಿರುವಂತ, ನಮ್ಮನ್ನ ಕಾಯುವಂತ, ಗಡಿಯನ್ನ ಕಾಪಾಡುವಂತ ಯೋಧರು ಇಲ್ಲಿ ಇರುವಂತದ್ದು ಒಂದು ಖಂಡಿತವಾಗಿಯೂ ನಾವು ಮೆಚ್ಚಬೇಕು, ಗೌರವಿಸಬೇಕು. ಇಲ್ಲಿ ಮೈನಸ್ ವರೆಗೂ ಟೆಂಪರೇಚರ್ ಹೋಗುತ್ತೆ. ಇಂಥ ಚಳಿಯಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಇಲ್ಲಿರುವಂತ ಯೋಧರು ಮಾಡ್ತಿರುವಂತದ್ದು. ಎರಡನೇ ವಿಚಾರ, ಪ್ರವಾಸಿಗರಿಗೆ ಯಾಕೆ ನಾಲ್ಕು ಗಂಟೆಯ ನಂತರ ಅವಕಾಶವಿಲ್ಲ, ಯಾಕೆ ಇಲ್ಲಿ ಇರಬಾರದು? ಇಲ್ಲಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲೇ ಎಲ್ ಒ ಸಿ ಇದೆ ಅಂತ ಹೇಳಿದೆ. ಅಲ್ಲಿ ಸೀಸ್ ಫೈರ್ ಉಲ್ಲಂಘನೆ ಮಾಡಲಾಗ್ತಿದೆ ಅಂತ ಹೇಳಿದೆ. ಇಲ್ಲಿ ಬೇಗ ಕತ್ತಲಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ನೆಲಮಟ್ಟದಿಂದ ಹದಿನಾಲ್ಕು ಸಾವಿರ ಅಡಿ ಮೇಲಿರೋದ್ರಿಂದ ಆಕ್ಸಿಜನ್ ಸಮಸ್ಯೆ ಆಗುವಂಥದ್ದು. ಯಾರಿಗಾದ್ರೂ ಯಾವುದಾದ್ರೂ ಅನಾಹುತ ಆದರೆ, ಒಂದು ವೇಳೆ ಇಲ್ಲಿ ಯಾರಾದ್ರೂ ಭಯೋತ್ಪಾದಕರು ನುಗ್ಗಿದ್ರೆ, ಅವರಿಲ್ಲಿ ಬಂದರೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು. ಈ ಒಂದು ಐಸ್ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಸಾಮಾನ್ಯವಾಗಿ ಸುಲಭವಾಗಿ ನಡೆಯೋದಕ್ಕೆ ಆಗಲ್ಲ. ಕೇವಲ ಒಂದು ಮೀಟರ್ ನಡಿಬೇಕಂದ್ರೂ ಕೂಡ ನಿಧಾನವಾಗಿ ಹೆಜ್ಜೆ ಇಡಬೇಕಾಗತ್ತೆ. ಎಲ್ಲಿ ಪ್ರಪಾತ ಇದೆ ಗೊತ್ತಿರಲ್ಲ. ಅಂತ ಸ್ಥಳದಲ್ಲಿ ಯೋಧರು ನಮ್ಮ ಗಡಿಯನ್ನ ಕಾಯ್ತಿರುವಂತದ್ದು. ಇದಿಷ್ಟು ಒಂದು ಕಾರಣ ಪ್ರವಾಸಿಗರು ಯಾಕೆ ನಾಲ್ಕು ಗಂಟೆ ಒಳಗಡೆ ತಲುಪಬೇಕು ಅನ್ನೋದು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಕಾಶ್ಮೀರದ ಬಹುತೇಕ ಭಾಗಗಳಲ್ಲಿರುವಂತಹ ಪ್ರವಾಸಿ ಸ್ಥಳಗಳಲ್ಲಿ ಈ ಸದ್ಯದ ಮಟ್ಟಿಗೆ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಿದ್ದಾರೆ. ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ. ಗುಲ್ಮಾರ್ಗದ ಅಫರ್ವಟ್ ಪರ್ವತದಲ್ಲಿ ನಾವಿದ್ದೇವೆ. ಈ ಸದ್ಯ ನಿಮ್ಮ ರಿಪಬ್ಲಿಕ್ ಕನ್ನಡ ತೋರಿಸ್ತಾ ಇದೆ ಮತ್ತೊಂದು ವಿಜುವಲ್. ಇಲ್ಲಿ ಪ್ರವಾಸಿಗರಿಗೆ ಒಂದು ನಿರ್ಬಂಧವನ್ನ ಸದ್ಯದ ಮಟ್ಟಿಗೆ ಹೇರಲಾಗಿರುವಂತದ್ದು. ನಾಲ್ಕು ಗಂಟೆಯ ಒಳಗಡೆ ಈ ಒಂದು ಸ್ಥಳದಿಂದ ಇಲ್ಲಿರುವಂತಹ ಪ್ರವಾಸಿಗರು ಹೊರಗೆ ಕಳಿಸಲಾಗುತ್ತೆ. ಈಗ ಸದ್ಯ ಸಮಯ ಮೂರು ಗಂಟೆ. ಮೂರು ಗಂಟೆಗೆ ಇಲ್ಲಿರುವಂತಹ ಜನರನ್ನ ವಾಪಸ್ ಕಳಿಸಲಾಗುತ್ತೆ. ಅದಾದ ನಂತರ ನೀವು ದೃಶ್ಯದಲ್ಲಿ ಏನ್ ನೋಡ್ತಿದ್ದೀರಾ, ಸಿ ಆರ್ ಪಿ ಎಫ್ ಯೋಧರು ಮುಖವನ್ನ ನಾವು ತೋರಿಸುವಂತಿಲ್ಲ. ಆ ಕಾರಣದಿಂದಾಗಿ ಅವರು ಮಾಡುತ್ತಿರುವಂತಹ ಕರ್ತವ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಒಂದು ನಿಮ್ಗೆ ಮಾಹಿತಿಯನ್ನ ನಾವು ನೀಡೋದಕ್ಕೆ ಒಂದು ಅನುಮತಿಯನ್ನ ಪಡೆದಿರುವಂತದ್ದೇನು, ಇಲ್ಲಿರುವಂತ ಮೂರು ಯೋಧರೇನಿದ್ದಾರೆ ಇವರು ಈ ಸದ್ಯದ ಮಟ್ಟಿಗೆ ಈ ಪಾಯಿಂಟ್ ನಲ್ಲಿದ್ರು ಕೂಡ ಈ ಮೂರು ಜನ ಇರುವಂತ ದಿಕ್ಕುಗಳೇನಿದೆ ಆ ದಿಕ್ಕುಗಳೆಲ್ಲ ಹೊರತುಪಡಿಸಿ ಉಳಿದ ಎಲ್ಲಾ ಭಾಗದಲ್ಲೂ ಈ ರೀತಿ ಸೇನೆಯಲ್ಲಿ ನಿರತರಾಗಿರುವಂತ, ನಮ್ಮನ್ನ ಕಾಯುವಂತ, ಗಡಿಯನ್ನ ಕಾಪಾಡುವಂತ ಯೋಧರು ಇಲ್ಲಿ ಇರುವಂತದ್ದು ಒಂದು ಖಂಡಿತವಾಗಿಯೂ ನಾವು ಮೆಚ್ಚಬೇಕು, ಗೌರವಿಸಬೇಕು. ಇಲ್ಲಿ ಮೈನಸ್ ವರೆಗೂ ಟೆಂಪರೇಚರ್ ಹೋಗುತ್ತೆ. ಇಂಥ ಚಳಿಯಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಇಲ್ಲಿರುವಂತ ಯೋಧರು ಮಾಡ್ತಿರುವಂತದ್ದು. ಎರಡನೇ ವಿಚಾರ, ಪ್ರವಾಸಿಗರಿಗೆ ಯಾಕೆ ನಾಲ್ಕು ಗಂಟೆಯ ನಂತರ ಅವಕಾಶವಿಲ್ಲ, ಯಾಕೆ ಇಲ್ಲಿ ಇರಬಾರದು?
ಇಲ್ಲಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲೇ ಎಲ್ ಒ ಸಿ ಇದೆ ಅಂತ ಹೇಳಿದೆ. ಅಲ್ಲಿ ಸೀಸ್ ಫೈರ್ ಉಲ್ಲಂಘನೆ ಮಾಡಲಾಗ್ತಿದೆ ಅಂತ ಹೇಳಿದೆ. ಇಲ್ಲಿ ಬೇಗ ಕತ್ತಲಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ನೆಲಮಟ್ಟದಿಂದ ಹದಿನಾಲ್ಕು ಸಾವಿರ ಅಡಿ ಮೇಲಿರೋದ್ರಿಂದ ಆಕ್ಸಿಜನ್ ಸಮಸ್ಯೆ ಆಗುವಂಥದ್ದು. ಯಾರಿಗಾದ್ರೂ ಯಾವುದಾದ್ರೂ ಅನಾಹುತ ಆದರೆ, ಒಂದು ವೇಳೆ ಇಲ್ಲಿ ಯಾರಾದ್ರೂ ಭಯೋತ್ಪಾದಕರು ನುಗ್ಗಿದ್ರೆ, ಅವರಿಲ್ಲಿ ಬಂದರೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು. ಈ ಒಂದು ಐಸ್ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಸಾಮಾನ್ಯವಾಗಿ ಸುಲಭವಾಗಿ ನಡೆಯೋದಕ್ಕೆ ಆಗಲ್ಲ. ಕೇವಲ ಒಂದು ಮೀಟರ್ ನಡಿಬೇಕಂದ್ರೂ ಕೂಡ ನಿಧಾನವಾಗಿ ಹೆಜ್ಜೆ ಇಡಬೇಕಾಗತ್ತೆ. ಎಲ್ಲಿ ಪ್ರಪಾತ ಇದೆ ಗೊತ್ತಿರಲ್ಲ. ಅಂತ ಸ್ಥಳದಲ್ಲಿ ಯೋಧರು ನಮ್ಮ ಗಡಿಯನ್ನ ಕಾಯ್ತಿರುವಂತದ್ದು. ಇದಿಷ್ಟು ಒಂದು ಕಾರಣ ಪ್ರವಾಸಿಗರು ಯಾಕೆ ನಾಲ್ಕು ಗಂಟೆ ಒಳಗಡೆ ತಲುಪಬೇಕು ಅನ್ನೋದು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಕಾಶ್ಮೀರದ ಬಹುತೇಕ ಭಾಗಗಳಲ್ಲಿರುವಂತಹ ಪ್ರವಾಸಿ ಸ್ಥಳಗಳಲ್ಲಿ ಈ ಸದ್ಯದ ಮಟ್ಟಿಗೆ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಿದ್ದಾರೆ. ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ. ಗುಲ್ಮಾರ್ಗದ ಅಫರ್ವಟ್ ಪರ್ವತದಲ್ಲಿ ನಾವಿದ್ದೇವೆ. ಈ ಸದ್ಯ ನಿಮ್ಮ ರಿಪಬ್ಲಿಕ್ ಕನ್ನಡ ತೋರಿಸ್ತಾ ಇದೆ ಮತ್ತೊಂದು ವಿಜುವಲ್. ಇಲ್ಲಿ ಪ್ರವಾಸಿಗರಿಗೆ ಒಂದು ನಿರ್ಬಂಧವನ್ನ ಸದ್ಯದ ಮಟ್ಟಿಗೆ ಹೇರಲಾಗಿರುವಂತದ್ದು. ನಾಲ್ಕು ಗಂಟೆಯ ಒಳಗಡೆ ಈ ಒಂದು ಸ್ಥಳದಿಂದ ಇಲ್ಲಿರುವಂತಹ ಪ್ರವಾಸಿಗರು ಹೊರಗೆ ಕಳಿಸಲಾಗುತ್ತೆ. ಈಗ ಸದ್ಯ ಸಮಯ ಮೂರು ಗಂಟೆ. ಮೂರು ಗಂಟೆಗೆ ಇಲ್ಲಿರುವಂತಹ ಜನರನ್ನ ವಾಪಸ್ ಕಳಿಸಲಾಗುತ್ತೆ. ಅದಾದ ನಂತರ ನೀವು ದೃಶ್ಯದಲ್ಲಿ ಏನ್ ನೋಡ್ತಿದ್ದೀರಾ, ಸಿ ಆರ್ ಪಿ ಎಫ್ ಯೋಧರು ಮುಖವನ್ನ ನಾವು ತೋರಿಸುವಂತಿಲ್ಲ. ಆ ಕಾರಣದಿಂದಾಗಿ ಅವರು ಮಾಡುತ್ತಿರುವಂತಹ ಕರ್ತವ್ಯವನ್ನ ನಾವು ನಿಮ್ಗೆ ತೋರಿಸ್ತಾ ಇರುವಂತದ್ದು. ಒಂದು ನಿಮ್ಗೆ ಮಾಹಿತಿಯನ್ನ ನಾವು ನೀಡೋದಕ್ಕೆ ಒಂದು ಅನುಮತಿಯನ್ನ ಪಡೆದಿರುವಂತದ್ದೇನು, ಇಲ್ಲಿರುವಂತ ಮೂರು ಯೋಧರೇನಿದ್ದಾರೆ ಇವರು ಈ ಸದ್ಯದ ಮಟ್ಟಿಗೆ ಈ ಪಾಯಿಂಟ್ ನಲ್ಲಿದ್ರು ಕೂಡ ಈ ಮೂರು ಜನ ಇರುವಂತ ದಿಕ್ಕುಗಳೇನಿದೆ ಆ ದಿಕ್ಕುಗಳೆಲ್ಲ ಹೊರತುಪಡಿಸಿ ಉಳಿದ ಎಲ್ಲಾ ಭಾಗದಲ್ಲೂ ಈ ರೀತಿ ಸೇನೆಯಲ್ಲಿ ನಿರತರಾಗಿರುವಂತ, ನಮ್ಮನ್ನ ಕಾಯುವಂತ, ಗಡಿಯನ್ನ ಕಾಪಾಡುವಂತ ಯೋಧರು ಇಲ್ಲಿ ಇರುವಂತದ್ದು ಒಂದು ಖಂಡಿತವಾಗಿಯೂ ನಾವು ಮೆಚ್ಚಬೇಕು, ಗೌರವಿಸಬೇಕು. ಇಲ್ಲಿ ಮೈನಸ್ ವರೆಗೂ ಟೆಂಪರೇಚರ್ ಹೋಗುತ್ತೆ. ಇಂಥ ಚಳಿಯಲ್ಲೂ ಕೂಡ ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸವನ್ನ ಇಲ್ಲಿರುವಂತ ಯೋಧರು ಮಾಡ್ತಿರುವಂತದ್ದು. ಎರಡನೇ ವಿಚಾರ, ಪ್ರವಾಸಿಗರಿಗೆ ಯಾಕೆ ನಾಲ್ಕು ಗಂಟೆಯ ನಂತರ ಅವಕಾಶವಿಲ್ಲ, ಯಾಕೆ ಇಲ್ಲಿ ಇರಬಾರದು? ಇಲ್ಲಿಂದ ಕೇವಲ ಆರು ಕಿಲೋಮೀಟರ್ ದೂರದಲ್ಲೇ ಎಲ್ ಒ ಸಿ ಇದೆ ಅಂತ ಹೇಳಿದೆ. ಅಲ್ಲಿ ಸೀಸ್ ಫೈರ್ ಉಲ್ಲಂಘನೆ ಮಾಡಲಾಗ್ತಿದೆ ಅಂತ ಹೇಳಿದೆ. ಇಲ್ಲಿ ಬೇಗ ಕತ್ತಲಾಗುವಂತ ಸಾಧ್ಯತೆ ಇರುವಂತದ್ದು. ಜೊತೆಗೆ ನೆಲಮಟ್ಟದಿಂದ ಹದಿನಾಲ್ಕು ಸಾವಿರ ಅಡಿ ಮೇಲಿರೋದ್ರಿಂದ ಆಕ್ಸಿಜನ್ ಸಮಸ್ಯೆ ಆಗುವಂಥದ್ದು. ಯಾರಿಗಾದ್ರೂ ಯಾವುದಾದ್ರೂ ಅನಾಹುತ ಆದರೆ, ಒಂದು ವೇಳೆ ಇಲ್ಲಿ ಯಾರಾದ್ರೂ ಭಯೋತ್ಪಾದಕರು ನುಗ್ಗಿದ್ರೆ, ಅವರಿಲ್ಲಿ ಬಂದರೆ ಪ್ರವಾಸಿಗರಿಗೆ ತೊಂದರೆ ಆಗಬಾರ್ದು. ಈ ಒಂದು ಐಸ್ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿ ಸಾಮಾನ್ಯವಾಗಿ ಸುಲಭವಾಗಿ ನಡೆಯೋದಕ್ಕೆ ಆಗಲ್ಲ. ಕೇವಲ ಒಂದು ಮೀಟರ್ ನಡಿಬೇಕಂದ್ರೂ ಕೂಡ ನಿಧಾನವಾಗಿ ಹೆಜ್ಜೆ ಇಡಬೇಕಾಗತ್ತೆ. ಎಲ್ಲಿ ಪ್ರಪಾತ ಇದೆ ಗೊತ್ತಿರಲ್ಲ. ಅಂತ ಸ್ಥಳದಲ್ಲಿ ಯೋಧರು ನಮ್ಮ ಗಡಿಯನ್ನ ಕಾಯ್ತಿರುವಂತದ್ದು. ಇದಿಷ್ಟು ಒಂದು ಕಾರಣ ಪ್ರವಾಸಿಗರು ಯಾಕೆ ನಾಲ್ಕು ಗಂಟೆ ಒಳಗಡೆ ತಲುಪಬೇಕು ಅನ್ನೋದು. ಇದು ಕೇವಲ ಇಲ್ಲಿ ಮಾತ್ರ ಅಲ್ಲ, ಕಾಶ್ಮೀರದ ಬಹುತೇಕ ಭಾಗಗಳಲ್ಲಿರುವಂತಹ ಪ್ರವಾಸಿ ಸ್ಥಳಗಳಲ್ಲಿ ಈ ಸದ್ಯದ ಮಟ್ಟಿಗೆ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಕ್ಲೋಸ್ ಮಾಡ್ತಿದ್ದಾರೆ. ಕಾಶ್ಮೀರದಿಂದ ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, ರಿಪಬ್ಲಿಕ್ ಕನ್ನಡ.